ಸರ್, ಎಷ್ಟು ಅಂತರದಿಂದ ಸೋಲಿಸ್ತೀರಿ ಜೋಶಿ ಅವರಿಗೆ?
ಅಧಿಕೃತ
ಅಲ್ಲ, ಅಂತರ ಅಂತ ಹೇಳಕ್ಕಾಗೋದಿಲ್ಲ. ಬಟ್ ಖಂಡಿತವಾಗ್ಲೂ ಈ ಬಾರಿ ಚುನಾವಣೆ ಏನು ಫಲಿತಾಂಶ ಇದೆ, ಖಂಡಿತವಾಗ್ಲೂ ಕಾಂಗ್ರೆಸ್ ಪರ ಇರುತ್ತೆ ಅಂತ ನನ್ನ ನಂಬಿಕೆ ಇದೆ.
ಒಟ್ಟು ಗೆಲ್ತೀವಿ.
ನಾವು ಸಂಘಟನೆ ಮಾಡ್ತಾ ಇದ್ದೀವಿ. ಆಮೇಲೆ ವಿನೋದ್ ಹೊಸೂಟಿಯವರು ಏನು ಹೊಸಬ್ರಲ್ಲ ಸಂಘಟನೆಯಲ್ಲಿ, ಅವರು ಕೂಡ ಚತುರಿದ್ದಾರೆ. ಆಮೇಲೆ ನಮ್ಮೆಲ್ಲ ಶಾಸಕರು, ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಪಕ್ಷ ಮಾಡಿರ್ತಕ್ಕಂಥ ಕಾರ್ಯಕ್ರಮ, UPA 1, UPA 2 ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಈ 10 ವರ್ಷದ ಸುಳ್ಳು ಬೋಗಸ್ ಆಶ್ವಾಸನೆಗಳನ್ನ ಜನರ ಹತ್ರ ಒಯ್ತೀವಿ, ಮನೆ ಮನೆಗೆ ಒಯ್ತೀವಿ. We will take it as a street fight. ಇದು ಸ್ಟ್ರೀಟ್ ಫೈಟ್ ಥರನೇ ಮಾಡ್ತೀವಿ. ಖಂಡಿತವಾಗ್ಲೂ ನನ್ನ ನಂಬಿಕೆ ಇದೆ, ಈ ಬಾರಿ ಜನರು ಖಂಡಿತವಾಗ್ಲೂ ಧಾರವಾಡ ಜಿಲ್ಲೆಯಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಪರ ಮತ ಚಲಾಯಿಸ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಲಿಂಗಾಯತರು ನಮ್ಗೆ ಟಿಕೆಟ್ ಕೊಡ್ಬೇಕಂತಂತಂದ್ರು, ಅಂಥದ್ರಲ್ಲಿ OBCಯನ್ನು ಆಯ್ಕೆ ಮಾಡಿದ್ದಾರೆ. ಏನ್ ಸರ್ ಸ್ಟ್ರಾಟಜಿ ಏನು?
ಅಲ್ಲ, ನೀವು BJPಗೆ ಯಾಕೆ ಕೇಳಬಾರ್ದು ಈ ಪ್ರಶ್ನೆ? ಅದೇ ಯಾಕೆ ಕೇಳಬಾರ್ದು? 5 ಟೈಮ್ ಅವರಿಗೆ ಕಂಟಿನ್ಯೂಸ್ ಕೊಟ್ಟಿದ್ದಾರಲ್ಲ, ನಾವು 5 ಟೈಮ್ ಇಲ್ಲಿ ಕೊಡ್ಲಿಲ್ವಾ? ಈ ಪ್ರಶ್ನೆ ನಮ್ಮನ್ನ ಯಾಕೆ ಕೇಳ್ತೀರಿ ನೀವು? BJP ಕೇಳ್ಬೇಕಲ್ಲ ಹೋಗಿ. ಇದೇ ಪ್ರಶ್ನೆ ಪ್ರಹ್ಲಾದ್ ಜೋಶಿ ಅವ್ರಿಗೆ ಕೇಳ್ಬೋದಲ್ಲ,
ಪ್ರಹ್ಲಾದ್ ಜೋಶಿ ಅವ್ರಿಗೂ ಕೇಳಿವಲ್ಲ ಸರ್, ನಿಮಗೂ ಟಿಕೆಟ್ ತಪ್ಪುತ್ತಂತ ಕೇಳಿದೀವಿ.
ಅವ್ರನ್ನ ಕೇಳಿ ನಾನು
ಇಲ್ಲಿ ಲಿಂಗಾಯತರು ಆಸ್ಪಿರೆಂಟ್ ಇದಾರಂತನೂ ಅವ್ರನ್ನೂ ಕೇಳಿದೀವಿ
ಅಲ್ಲ ಅದು ಹೇಳಿದಿರಿ, ಬಟ್ 5 ಬಾರಿ ನಿಮಗೆ ಕೊಟ್ಟಿದ್ದಾರೆ, ನೀವು ಇದನ್ನೇ ಹೇಳ್ಬೋದಲ್ಲ ಅವರಿಗೆ. 5 ಬಾರಿ ನಿಮಗೆ ಕೊಟ್ಟಿದ್ದಾರೆ, BJP ಅವರು ನಿಮಗೆ ಕೊಟ್ಟಿದ್ದಾರೆ, ಲಿಂಗಾಯತರು ಕೊಟ್ಟಿಲ್ಲ ಅಂತ ನೀವು ಕೇಳ್ಬೋದಲ್ಲ ಈ ಪ್ರಶ್ನೆ.
ಸರ್, ಕಾಂಗ್ರೆಸ್ನಾಗ ಹೆಂಗ್ ಕೇಳಿದ್ರಿ ಸರ್?
ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ.
ಬಿಜೆಪಿಗೆ ಯಾರು ಕೇಳೋರ ಇಲ್ಲ, ಅವ್ರ ಎದುರು ಮಾತಾಡೋರ ಇಲ್ಲ.
ನಮಗೆ ಕೇಳಿದ್ರದಕ್ಕೆ ನಾವು ಹೇಳ್ತಿದ್ದೇವಲ್ಲ, ನಮಗೆ ಅಲ್ಲ, we have got equal right like you also. ಯಾಕಂದ್ರೆ ಚುನಾವಣೆ ಬಂದಾಗ it becomes a very sensitive issue. ಅದು ಈ ಥರ ಪ್ರಶ್ನೆ ನಮಗೆ ಮುಜುಗರ ಆಗ್ಬಿಡುತ್ತೆ. ಅದಕ್ಕೆ we are giving you counter so that let them also be sensitive ಅಂತ. ಇದು ನೋಡ್ರಿ, ಪಕ್ಷಾತೀತವಾಗಿ ನಾವೆಲ್ಲ ಕಡೆ ಟಿಕೆಟ್ ಕೊಡ್ತಾನೆ ಬಂದೀವಿ. ನಮ್ಮ ಸೆಕ್ಯುಲರ್ ಪಾರ್ಟಿ ಇದೆ, ಎಲ್ಲ ಸಮಾಜದವ್ರಿಗೆ ನಾವು ಅವಕಾಶ ಕೊಟ್ಟೇ ಕೊಡ್ತೀವಿ. It's not that 5 ಬಾರಿ ಕಂಟಿನ್ಯೂಸ್ ಆಗಿ ಕೊಟ್ಟಿದ್ದೀವಿ, ಚೇಂಜ್ ಮಾಡಿದ್ದೀವಿ. ಸೊ ನೀವು ಇದು ಭಾಳ ಸೆನ್ಸಿಟಿವ್ ಇಶ್ಯೂ ಇದೆ ನಮಗೆ, ಎವ್ರಿಥಿಂಗ್ is very important. ಅದಕ್ಕೆ ನಾನು ಕೇಳಿರ್ತಕ್ಕಂಥ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಸರ್. ಈಗ ಮೊನ್ನೆ ಗುಬ್ಬಿ ಶಾಸಕ ಶ್ರೀನಿವಾಸ ಕಡೆ ಒಂದು ಭಾಷಣ ಮಾಡಿದ್ರೆ ಕಡಿಮೆ ಸೀಟ್ ಬಂದ್ರೆ ಸಿದ್ದರಾಮಯ್ಯ
ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಯಾಕೆ ಮಾತಾಡಬಾರ್ದು? ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಯಾಕೆ ಮಾತಾಡಬಾರ್ದು ನಾವು? ಈಗೇನಾಗಿದೆ, ಈ ಚುನಾವಣೆ ಇರ್ತಕ್ಕಂಥ ಎದುರು ಸ್ಪರ್ಧೆ ಹೇಳ್ರಿ, ದೇಶದ ವಿಚಾರ ಇದೆ, ಹೌದಲ್ಲ? ಸುಮಾರು 4,000 ಸ್ಕ್ವೇರ್ ಕಿಲೋಮೀಟರ್ ಒಳಗಡೆ ಬಂದಿದೆ ಚೈನಾ ಅಂತ ಹೇಳಿ ಸುಬ್ರಹ್ಮಣ್ಯ ಸ್ವಾಮಿ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು? ಪ್ರಹ್ಲಾದ್ ಜೋಶಿ ಅವರು ಕೊಡ್ಬೇಕಲ್ಲ, ಅವರು ಕೇಂದ್ರ ಸಚಿವರು ತಾನೇ, is a part of government ಅಲ್ಲ. ಮತ್ತೆ ಅದ್ರ ಬಗ್ಗೆ ಏನ್ ಹೇಳ್ಬೇಕು ಪ್ರಹ್ಲಾದ್ ಜೋಶಿ ಸಾಹೇಬರು ಇದ್ರ ಬಗ್ಗೆ?
ಸರ್, ಈಗ ಬಾಂಡ್
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಏನು ಉತ್ತರ ಕೊಡ್ತಾರೆ? BJP ಏನು ಉತ್ತರ ಕೊಡ್ತಾರೆ ಇದ್ರ ಬಗ್ಗೆ?
ಸರ್, ಈಗ ಅದ ಇಲೆಕ್ಟ್ರಾ ಬಾಂಡದ ವಿಚಾರ ಜೋರಾಗಿ ಸದ್ದಾತ ಸಾಮಾಜಿಕ ಜಾಲತಾಣ ಎಲ್ಲದ್ರಾಗೂ. ಯಾಕೆ ಮೌನ ಸೈಲೆಂಟ್?
ಅಲ್ಲ, ನೀವು ಕೇಳ್ಬೇಕದ್, ನೀವ್ ಹೇಳ್ಬೇಕು. ಯಾಕೆ ಸದ್ದಾಗ್ತಿಲ್ಲ, ಯಾಕೆ ಮೌನ ಆಗ್ತಿಲ್ಲ, ಯಾಕೆ ಪ್ರಶ್ನೆಗಳು ಕೇಳ್ತಿಲ್ಲ, ಜನರಿಗೆ ಯಾಕೆ ಇದು ಒಂದು ದೊಡ್ಡ TV debate ಆಗಿ ತಗೊಳಲ್ಲ? ಕೆಲವು ಟಿವಿಗಳು ಡಿಬೇಟ್ ಆಗ್ತವ ಅಂತ ಕೆಲವು ತಗೊಳೋದೇ ಇಲ್ಲಲ್ಲ.
ಬರೋದಿಲ್ಲ.
ಬೇರೆಯಾಗಿದೆ ಹರಿದು ಬಿಸಾಕಿ ನುಂಗು ಕುಡಿದು ಇವತ್ತೆಲ್ಲ ತೀರಾ ಬಿಡೋರು. ಎಲ್ಲಿ ಇಲ್ಲೇ ಅಲ್ಲ, ನೋ ಆವಾಜ್ ನೋ ಸೌಂಡ್.
ದೊಡ್ಡ ಸ್ಕ್ಯಾಮ್ ಸೌಂಡ್ ಮಾಡ್ರಿ.
ಇದು ದೇಶದಲ್ಲಿ ಆಗಿರ್ತಕ್ಕಂತಹ ಇದೇನು ಗೊತ್ತೇನು, ಡೇ ಲೈಟ್ ರಾಬ್ರಿ ಅಂತಾರೆ ಅದಕ್ಕೆ.
ಅತಿ ದೊಡ್ಡ ಸ್ಕ್ಯಾಮ್.
ಡೇ ಲೈಟ್ ರಾಬ್ರಿ ಆಗಿರ್ತಕ್ಕಂಥದ್ದು. ನಿನಗೆ ಬರೋದು CBI enquiry ಮಾಡೋದು, ಅವ್ನು ರೊಕ್ಕ ಕೊಟ್ಟರೆ ಬಿಡಿಸೋದು. ಡೇ ಲೈಟ್ ರಾಬ್ರಿ ಆಗಿರ್ತಕ್ಕಂಥದ್ದನ್ನ ಯಾವ ಮೀಡಿಯಾ ಮಾತನಾಡ್ತಿಲ್ಲ. ಕೆಲವು ಮೀಡಿಯಾಗಳು ಪಾಪ ಮಾತನಾಡ್ತವೆ, ಅದಕ್ಕೂ ಬಾಯಿ ಮುಚ್ತಾರೆ.
ಈಗ ಅರವಿಂದ್ ಬಂಧನ ವಿಚಾರದಾಗೂ ಅದೇ ರೀತಿಯಾಗಿದೆ.
ಅಲ್ಲ, ಇಡೀ ಪ್ರಪಂಚಕ್ಕೆ ಗುರ್ತೈತ್ರಿ. ನೋಡ್ರಿ, ನಾವು ಈಗಲೂ ಹೇಳ್ತಾ ಇದೀವಿ, ನರೇಂದ್ರ ಮೋದಿ ಅವರು ನೀವು ವಿಶ್ವಗುರು ಆಗಿ ಪಾಪ್ಯುಲರ್ ಆಗಿದ್ರೆ, ನೀವು ಇಷ್ಟು ಕೆಲಸ ಮಾಡಿದ್ರೆ ಟಿವಿಯಲ್ಲಿ ಯಾಕೆ ಕಾಣಿಸ್ಕೋಬೇಕು? ವಿಶ್ವಗುರು ಅಂದ್ರೆ ವಿಶ್ವಗುರುನೇ, ನಿಮ್ಮ ಹತ್ರನೇ ಜನ ಬರ್ತಾರ, ಈಗ ನೀವ್ಯಾಕೆ ಟಿವಿಯಾಗ ಕಾಣಿಸ್ಕೋಬೇಕು ಅನ್ನೋದು ನಮ್ಮ ಪ್ರಶ್ನೆ. ಇಷ್ಟೆಲ್ಲ ಟಿವಿಯಾಗ ಕಾಣಿಸ್ಕೊಂಡು ಇರ್ತಕ್ಕಂಥ ಕಾನೂನಿನ ಲೂಪದೋಷದಲ್ಲಿ ಇರ್ತಕ್ಕಂಥ ಎಲ್ಲ ಮಾರ್ಗಗಳನ್ನ how to destroy democracy ಅನ್ನತಕ್ಕಂಥ ಪ್ಲಾನ್ ಮಾಡಿ ನೀವು ಅಧಿಕಾರಕ್ಕೆ ಬರಂಗಿದ್ರೆ ನಿಮ್ಗೆ ಒಳ್ಳೇದಾಗಲಿ.
ಸರ್, ಜೋಶಿ ಅವ್ರನ್ನ ಯಾಕೆ ಸೋಲಿಸ್ಬೇಕಂತ ಜನರಿಗೆ ಹೇಳ್ತೀರಿ?
ಅಲ್ಲ, ಜೋಶಿಯವ್ರನ್ನ ಯಾಕೆ ಸೋಲ್ಸ್ಬೇಕಂತಂತಂದ್ರೆ ಈ ಬಿಜೆಪಿ ಸೋಲ್ಸ್ಬೇಕು ನಾವು, ಜೋಶಿಯವ್ರು ನಮ್ಮನ್ನು ಸೋಲ್ಸ್ತಕ್ಕಂಥದ್ದಲ್ಲ. ಅವ್ರ ಟಾರ್ಗೆಟ್ is not Joshi ಸಾಹೇಬ್ರು, ನಮಗೇನು ಪರ್ಸನಲ್ ಇಲ್ಲ. ಬಿಜೆಪಿ ದೇಶ ಬಿಟ್ಟು ಹೋಗ್ಬೇಕು, ಈ ಬಿಜೆಪಿ ದೇಶದಿಂದ ಈ ಅಧಿಕಾರದಿಂದ ಹೊರಗೆ ಹೋಗ್ಬೇಕು, ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿವಿ. ಬಿಜೆಪಿ ಕೂಡ ಗುರ್ತಿದೆ ಇದು. ನಾವು ಬಿಜೆಪಿಯ ಮುಖಂಡರು ಕೂಡ ಮನವಿ ಮಾಡ್ಕೊಳ್ತೀವಿ. ನಿಮಗೆ ನರೇಂದ್ರ ಮೋದಿ ಸಾಹೇಬ್ರು ಏನು ಕಳೆದ 10 ವರ್ಷದಲ್ಲಿ ಮಾಡಿರ್ತಕ್ಕಂಥ ಆಡಳಿತ ಅವರಿಗೆ ಒಪ್ತಾ ಇಲ್ಲ, ಬಟ್ ಅನಿವಾರ್ಯ ಸ್ಥಿತಿನಲ್ಲಿ ಇದ್ದಾರೆ ಅವರು.
ಈಗ ಜೋಶಿ ಅವ್ರು ಹೇಳ್ತಾರೆ, ನಾನು ಮತ್ತು ಸಂತೋಷ್ ಲಾಡ್ ಒಂದ್ ಕಡೆ ಒಂದಿನ ಫ್ಲೈಟ್ನಾಗ ಬರತ್ತಿದ್ವಿ, ಸಂತೋಷ್ ಲಾಡ್ ಅವರಿಗೆ ಮೋದಿ ಮತ್ತು ಜೋಶಿನ ಬೇಗ ಟಾರ್ಗೆಟ್ ಕೊಟ್ಟಿದಾರಂತ ನೀವೇ
ಟಾರ್ಗೆಟ್ ಕೊಟ್ಟಿದ್ದಾರೆ.
ಅಲ್ಲ ರೀ, ನಾನು ಅಷ್ಟು ಅಯೋಗ್ಯನೂ ಅಲ್ಲ, ನನಗೆ ಅವ್ರಿಗಿನ್ನ ಜಾಸ್ತಿ ಎಕ್ಸ್ಪೀರಿಯನ್ಸ್ ಕೂಡ ಬರಬರಿ ಇದೆ.
ಹೇಳಿದ್ರಂತ ಅವ್ರ ಮುಂದೆ
ನನಗೂ ಅವ್ರಿಗೆ ಅಷ್ಟು ನಾನು ಅಷ್ಟು ಅಯೋಗ್ಯನೂ ಅಲ್ಲ. ಆ ಥರ ಸ್ಟುಪಿಡಾಗಿ ಮಾತನಾಡ್ತಕ್ಕಂಥ ನನಗೆ ಅವಶ್ಯಕತೆ ಇಲ್ಲ ಅಂತ ನಿರ್ಗತಿನೂ ನನಗಿಲ್ಲ. I am a very straightforward person. I come from a very good background also. I have come on my own way. I am not here to please somebody and try to tell something else. I am not a fellow will speak somewhere covered ಆಗಿ ನಾನು ಹಿಪೋಕ್ರೇಟ್ ಪ್ರಾಕ್ಟೀಸ್ ಮಾಡಲ್ಲ. ಬಟ್ ಈ ಥರ ಮಾತಾಡಿದ್ರೆ ಅವರು he's practicing hypocrisy.
ಕಾರ್ಯಕರ್ತರ ಸಭೆಯಲ್ಲೇ ಮಾತಾಡಿದ್ದಾರೆ.
That's what I said, he's practicing hypocrisy. ನನಗೇನು ಬಿದ್ದಿದೆ? I am well to do, I am enough to do. I am not able to please somebody. I am asking the right questions. 10 ವರ್ಷದಲ್ಲಿ ನೀವೇನು ಮಾಡಿದಿರಿ, ನಿಮ್ಮ ಸರ್ಕಾರ ಏನು ಮಾಡಿದೆ ಅಂತ ಕೇಳಿದ್ರೆ ಮೋದಿಗೆ ಹೆಂಗೆ ಬೈದಂಗೆ ಆಗುತ್ತೆ? ನೀವು ಚಾಪಲೂಸಿ ಮಾಡಕ್ಕಿದ್ದೀರಿ, ನಾನಲ್ಲ. ಉಲ್ಟಾ ಅವರು ಮೋದಿ ಆಯ್ತು ಸಮರ್ಥನೆ ಮಾಡ್ಕೊಳ್ತಾರೆ, ಎಲ್ಲದಕ್ಕೂ ಸಮರ್ಥನೆ ಮಾಡ್ಕೊಳ್ತಾರಲ್ಲ. ಮತ್ತೀಗ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಯಾಕೆ ಮಾತಾಡ್ಬೋದು ಮೋದಿ ಜೋಶಿ ಅವರು? ಈಗೆಲ್ಲ ಕಳೆದ 10 ವರ್ಷದಲ್ಲಿ 23 ಕಂಪ್ನಿಗಳು ಮೋದಿ ಅವರು ಮಾರಿದ್ದಾರೆ, ಡಿಸ್ಇನ್ವೆಸ್ಟ್ಮೆಂಟ್ ಆಗಿದೆ. ಅದ್ರ ಬಗ್ಗೆ ಕೇಳಿ ಮಾತನಾಡ್ಲಾರ ಅವರು.
Government company.
Government ಕಂಪ್ನಿಗಳೆಲ್ಲ ಮಾರಿದಾರಲ್ವಾ? ರೈಲ್ವೆ ಮಾರಿದ್ರು, ಏರ್ಪೋರ್ಟ್ಗಳು ಮಾರಿದ್ರು, ಟೆಲಿಕಾಮ್ ಇಂಡಸ್ಟ್ರಿ ಮಾರಿದ್ರು, 3G ಹೋಯ್ತು, 4G ಹೋಯ್ತು, 5G ಹೋಯ್ತು, ಕೋಲ್ ಹೋಯ್ತು, ಎಲ್ಲ ಪ್ರೈವೇಟೈಸೇಷನ್ ಆಗಿದೆ ಅಲ್ಲ, ಅದ್ರ ಬಗ್ಗೆ ಮಾತನಾಡ್ಬೇಕಲ್ಲ. ಸಿ, ನಮಗೇನಿರೋದು ಈ ಚುನಾವಣೆ ಇರ್ತಕ್ಕಂಥದ್ದು ಕಾಂಟ್ರವರ್ಸಿನಾಗ ಎಳಿಬೇಡ್ರಿ, ಪ್ರೋಗ್ರೆಸಿವ್ ಆಗಿ ಮಾತನಾಡ್ರಿ, ಪ್ರೋಗ್ರಾಮ್ಸ್ ಬಗ್ಗೆ ಮಾತನಾಡ್ರಿ. ಅದನ್ನೆಲ್ಲ ಬಿಡೋದು ಹಿಂಗೆ ಸುಮ್ಮನೆ ಆರ್ಕಿ ಉತ್ತರ ಕೊಡೋದು ಹೋಗೋದು ಅಂದ್ರೆ ಸಿದ್ದರಾಮಯ್ಯ ಅವರ ಸರ್ಕಾರ ತಾಲಿಬಾನ್ ಸರ್ಕಾರ ಅಂದ್ರೆ ಅದು ಒಪ್ತೀರಾ ನೀವು? ಜೋಶಿ ಅವ್ರು ಹೇಳಿದ್ರಲ್ಲ, ಸಿದ್ದರಾಮಯ್ಯ ಸರ್ಕಾರ ತಾಲಿಬಾನ್ ಸರ್ಕಾರ, ಯಾಕೆ ಬಂತ ಪದ ಅವ್ರ ಬಾಯಲ್ಲಿ? ಅವರು ಎಲೆಕ್ಷನ್ ಬಂದ್ರೆ ತಾಲಿಬಾನು, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಇವತ್ತು ಬಾಂಗ್ಲಾದೇಶ್ GDPಗೆ ಈ ದೇಶದ GDPಗೆ ಹೋಲಿಕೆ ಮಾಡಿ ನೋಡೋಣ. ಇವತ್ತು ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥ ಪರ್ ಕ್ಯಾಪಿಟಲ್ ಇನ್ಕಮ್ಗೆ ಈ ದೇಶದ ಪರ್ ಕ್ಯಾಪಿಟಲ್ ಇನ್ಕಮ್ಗೆ ಮಾತನಾಡ್ತಾರೆ ಜೋಶಿ ಅವರು. ಇಂಥ ಮಾತಾಡೋದಿಲ್ಲ. ರಾಮ, ರಹೀಮ, ಪಾಕಿಸ್ತಾನ, ಮುಸಲ್ಮಾನ, ಹಿಂದೂ ಇವೇ ಇರೋದು. ಮಾತನಾಡ್ರಿ, ನೇರವಾದ ಚರ್ಚೆ ಮಾತನಾಡ್ರಲ್ಲ. Let us have a debate. ಕೇಳ್ರಿ, ಡಾಲರಿಗೆ ರೂಪಾಯಿಗೆ ಯಾಕೆ ಡಿಫರೆನ್ಸ್ ಇದೆ ಕಳೆದ 10 ವರ್ಷದಲ್ಲಿ? ಯಾಕೆ ಡಿಫರೆನ್ಸ್ ಇದೆ? 14,50,000 ಕೋಟಿ ಸಾಲ ಮನ್ನಾ ಮಾಡಿದ್ರಿ, ಯಾರ್ದು? ಉದ್ಯಮೆದಾರರು. ಮತ್ತೆ ರೈತರದ್ದು ಯಾಕೆ ಮಾಡಿಲ್ಲ? ಅಧಿಕಾರಕ್ಕೆ ಬಂದ್ರೆ ರೈತರ ಆದಾಯ ದುಗ್ಗಣಿ ಮಾಡ್ತೀವಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಯಾಕೆ ಮಾತನಾಡ್ತಿಲ್ಲ? ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಇನ್ನೂ ಹೊರತು ಬಂದು ಯಾವ್ದೋ ಸುಮ್ಮನೆ ಸಂತೋಷ್ ಲಾಡ್ ನನಗೆ ಫ್ಲೈಟಾಗಿ ಸಿಕ್ಕಿದ್ದ, ನನಗೆ ಹಂಗೆ ಹೇಳ್ದ, ನಾನು ಸುಳ್ಳು ಹೇಳ್ಬಿಡ್ಲಾ?
ನನಗೆ ಗುರು ನೀನು ನನಗೆ ಜಾಸ್ತಿ ಬೈಬೇಡ ಅಂತ ಹೇಳಿದ್ರಂತ ಸುಳ್ಳು ಹೇಳ್ಬಿಡ್ಲಾ? ಅವೆಲ್ಲ ನೋಡ್ರಿ, is a respected man, I got respect for him. But ಈ ರೀತಿಯಾಗಿ ಪಬ್ಲಿಕ್ನಲ್ಲಿ ಒಬ್ಬರನ್ನ ಡಿಮೊರಲೈಸ್ ಮಾಡೋದು, ತಪ್ಪು ಮಾತನಾಡೋದು ಮಾಡಬಾರ್ದು. ಮೀಟ್ ಆಗ್ತೀವಿ, ಗ್ರೀಟ್ ಮಾಡ್ತೀವಿ, ರೆಸ್ಪೆಕ್ಟ್ ಇದೆ. ಅವ್ರು ಕೇಳಿದ್ರು ಏನಯ್ಯ ನನ್ನ ಟಾರ್ಗೆಟ್ ಮಾಡ್ತೀವಿ ಅಂತ ಹೇಳಿದ್ರು, sir it's a party base line ಮಾತನಾಡ್ತೀವಿ, ನಾವು ಮಾತನಾಡ್ತಕ್ಕಂಥದ್ದು ಪ್ರಶ್ನೆ ಕೇಳ್ತಾ ಇದೀವಿ. ಏನು ಬೈದೀವಿ ಏನು ಮೋದಿ ಅವರಿಗೆ? ನಾವು ಮೋದಿ ಅವರಿಗೆ ಎಲ್ಲಿ ಬೈದಿದ್ದೀವಿ ಅಥವಾ ಜೋಶಿ ಅವರಿಗೆ ಎಲ್ಲಿ ಬೈದಿದ್ದೀವಿ? ಅವರು ನಮಗೆ ಉತ್ತರ ಕೊಡೋಕ್ಕಾಗದಲ್ಲ, ಈ ಥರ ಮಾತನಾಡ್ತಾರೆ. ನೀವು ಕೇಳ್ರ, ಉತ್ತರ ಕೇಳ್ರಲ್ಲ. ಕಳೆದ 10 ವರ್ಷದಲ್ಲಿ ಈ ದೇಶದ ಸ್ಥಿತಿ ಏನಿದೆ, ಸಾಲ ಏನಿದೆ ಈ ದೇಶದ 10 ವರ್ಷದಲ್ಲಿ? ಪ್ರಹ್ಲಾದ್ ಜೋಶಿ ಬಂದು ಮಾತಾಡಕ್ ಕೇಳ್ರಿ.
ನೀವು ಬೇದಿಲ್ಲ, ಕ್ವಶನ್ ಕೇಳಿದ್ರಿ, ಅದೇ ಅವರು ಟಾಸ್ಕ್ ಅನ್ನ.
ಅಲ್ಲ, ನಿಮ್ಮನ್ನ ಹೇಳ್ತಾ ಇದಾರೆ ಅವರು. ಯಾಕಂದ್ರೆ ಬಹಳ ಬುದ್ಧಿವಂತರು ಇವರು. ಹೆಂಗ್ ಅವಾಯ್ಡ್ ಮಾಡಬೇಕು ಯಾವುದೇ ಪ್ರಶ್ನೆ ನಿಮ್ಮನ್ನ ಹಿಂಗೆ ಹೇಳೋದು, ಅದಕ್ಕೆ ನೀವು ನಮಗೆ ಬಂದು ಪ್ರಶ್ನೆ ಕೇಳ್ತೀರಿ, ಅದನ್ನ ಸೈಡ್ಗಿಡಿ. ನೀವು ಕೇಳ್ರಿ ಸರ್, 55 ಲಕ್ಷ ಕೋಟಿ ಸಾಲ ಇವತ್ತು 173 ಲಕ್ಷ ಕೋಟಿ ಆಗಿದೆ, ಇದಕ್ಕೆ ಉತ್ತರ ಕೊಡ್ತೀರಾ? ಇದನ್ನ ಕೇಳಿ ಸರ್. ಯಾವ್ದದು ಪುಲ್ವಾಮಾ ಅಟ್ಯಾಕ್ ಆಯ್ತು, 300 kg RDX ಬಗ್ಗೆ ನಾವು ಪ್ರಶ್ನೆ ಕೇಳಿದ್ವಿ, ಅದೆಲ್ಲ ಸರ್ ಏನಾಯ್ತು ಈಗ 300 kg RDX ಹೆಂಗ್ ಬಂತು? ಅದೇನು ಪಟ್ನಲ್ಲ, 300 kg RDX ಈ ದೇಶದ ಒಳಗಡೆ ಬಂತು, ಯಾರು ಉತ್ತರ ಕೊಡಬೇಕು? ಪ್ರಹ್ಲಾದ್ ಜೋಶಿ ಸಾಹೇಬ್ರ ಇದ್ರ ಬಗ್ಗೆ ಮಾತಾಡಂಗಿಲ್ಲ. ಎಲ್ಲಾನ ಒಂದು ಹಿಂದೂ ಮುಸ್ಲಿಂ ಆಗ್ಬಿಟ್ರೆ ಹಂಗ ಬಂದ್ಬಿಡದೆ, ಮುಸ್ಲಿಂ ಅಂದ್ರೆ ಹಂಗ ಎಗೆಗ್ರೆ ಬಂದ್ಬಿಡ್ತಾರೆ. ಮತ್ತೆ 300 kg RDX ಬಂತಲ್ಲ ಈ ದೇಶದೊಳಗೆ, ಹಿಂದೂಗಳು ಸತ್ತೋದ್ರಲ್ಲ, ಅದ್ರ ಬಗ್ಗೆ ಯಾರು ಜವಾಬ್ದಾರಿ? ಈ ದೇಶದಲ್ಲಿ 300 kg RDX ಬಂತು, ಹಿಂದೂಗಳು ಸತ್ತೋದ್ರಲ್ಲ, ಅದ್ರ ಬಗ್ಗೆ ಯಾರು ಜವಾಬ್ದಾರಿ? ಅದ್ರ ಬಗ್ಗೆ ಏನು ಮಾತನಾಡೋದು ಬೇಡ.
ವಿನೋದ್ ಅಸೂಟಿ ಅವ್ರದ್ದು ಯಾವ ರೀತಿ ಪ್ಲಾನ್ಗಳು ಮಾಡ್ತಾ ಇದ್ದಾರೆ?
ವಿನೋದ್ ಶೆಟ್ಟಿ ಅವರು ಖಂಡಿತವಾಗಿ ಗೆಲ್ತಾರೆ. ಇದೇನಾಗಿದೆ ಗೊತ್ತಾ, ಇದು it has reach the pinnacle height ಅಂತಾರೆ. ಬಿಜೆಪಿಯವರ ಪರಮಾವಧಿ ದಡ್ಡತನ ಮುಟ್ಟಿದೆ. ಇದೇನು ಹಿಟ್ಲರ್ ರೂಲ್ ಇದೆಯಲ್ಲ ಈ ದೇಶದಲ್ಲಿ, ಜನ ಪ್ರಜಾಪ್ರಭುತ್ವ ವ್ಯವಸ್ಥೆ ನಂಬ್ತಾರೆ, ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷವನ್ನು ಕೈ ಹಿಡಿತಾರೆ. ಇಡೀ ಭಾರತ ದೇಶದಲ್ಲಿ BJP will have 31% of vote share and it will be restricted to only 180 to 220 seats. ಇದು ನನ್ನ ಅಭಿಪ್ರಾಯ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಕೋನ್ ರೆಡ್ಡಿ ಅವ್ರದ್ದು, ಅಬ್ಬಾಯಿ ಅವ್ರದ್ದು, ನಿಮ್ಮದು ಟಾಸ್ಕ್ ದೊಡ್ಡ ಟಾಸ್ಕ್ ಇದೆ.
ಎಲ್ಲರೂ ಟಾಸ್ಕ್ ಇದೆ. ಒಬ್ಬ ಕಾಂಗ್ರೆಸ್ ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು, ಶಾಸಕರಿಂದ ಹಿಡಿದು, ಸಚಿವರಿಂದ ಹಿಡಿದು, we all have taken it to personally. We will fight on the street. ನಾವು ಎದೆ ತೋರಿಸಿ ಫೈಟ್ ಮಾಡ್ತೀವಿ, ಬೆನ್ ತೋರಿಸಿ ಹೋಗೋದಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.